ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಬೆಂಗಳೂರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬೆಳಗಾವಿ, ಶಾಲಾ ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನೆ ಚಿಕ್ಕೋಡಿ ಹಾಗೂ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಬೆಳಗಾವಿ ಇವರ ಸಂಯುಕ್ತಾಶ್ರಯದಲ್ಲಿ ಬಾಲ್ಯ ವಿವಾಹ ಮತ್ತು ಪೋಕ್ಸೋ ಕಾಯ್ದೆಗಳ ಅನುಷ್ಠಾನದ ಕುರಿತು ತರಬೇತಿ ಕಾರ್ಯಾಗಾರ ಹಾಗೂ ಆರ್ಟಿಇ ಕಾಯ್ದೆಯ ಸಮರ್ಪಕ ಅನುಷ್ಠಾನದ ಕುರಿತು ಶಿಕ್ಷಣ ಇಲಾಖೆಯ ಅಧಿಕಾರಿಗಳೊಂದಿಗೆ ಪ್ರಗತಿ ಪರಿಶೀಲನಾ ಸಭೆಯು ಚಿಕ್ಕೋಡಿಯ ಐಎಂಎ ಸಭಾಂಗಣದಲ್ಲಿ ನಡೆಯಿತು. ಈ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿದರು. ಈ ಸಭೆಗೆ ಉದ್ಘಾಟಕರಾಗಿ ಬಂದಿರುವ ಶ್ರೀಮತಿ ಎಂ ಕೋಳ, ಮಾನ್ಯ ಸದಸ್ಯರು, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಬೆಂಗಳೂರು ಇವರು ಮಾತನಾಡಿ, ಬಾಲ್ಯ ವಿವಾಹ ಮತ್ತು ಪೋಕ್ಸೋ ಕಾಯ್ದೆಗಳ ಅನುಷ್ಠಾನದ ಕುರಿತು ತರಬೇತಿ ಕಾರ್ಯಾಗಾರ ಹಾಗೂ ಆರ್ಟಿಇ ಕಾಯ್ದೆಯ ಸಮರ್ಪಕ ಅನುಷ್ಠಾನದ ಕುರಿತು ಹೇಳಿದರು. ಮತ್ತು ಬಂದಿರುವ ಅತಿಥಿಗಳು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಆರ್.ಎಸ್. ಸೀತಾರಾಮ್, ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕೋಡಿ, ಶ್ರೀ ನಾಗರಾಜ್ ಆರ್, ಮಾನ್ಯ ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬೆಳಗಾವಿ, ಶ್ರೀ ಚಂದ್ರಶೇಖರ್ ಸುಖಸಾರೆ, ಮಾನ್ಯ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಬೆಳಗಾವಿ, ಶ್ರೀ ಎಸ್.ಎಸ್. ಕಾದ್ರೊಳ್ಳಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಚಿಕ್ಕೋಡಿ, ಶ್ರೀ ಸಂತೋಷ್ ಕುಮಾರ್ ಎಸ್ ಕಾಂಬ್ಳೆ, ಮಾನ್ಯ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು ಚಿಕ್ಕೋಡಿ, ಕುಮಾರಿ ಅರ್ಚನಾ ಎಸ್ ಸಾನೆ, ತಾಲೂಕಾ ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ ಚಿಕ್ಕೋಡಿ, ಚಿಕ್ಕೋಡಿ ಪಿಎಸ್ಐ ನೆರಲಿ, ತಾಲೂಕಿನ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಸಿದ್ದಪ್ಪ ನೋಡಿ, ಅವರು ಕೂಡ ಹೇಳ್ದ, ಅವನಿಗೆ ಏನ್ ಕೇಳಲಿಲ್ಲ, ಬೇರೆ ಮಕ್ಕಳು ಕೂಡ ಅವೇರ್ನೆಸ್ ಇರಲಿ ಅಂತ ಕೇಳ್ದ. ಯಾರು ಅಲೆಮಾರಿ ಜನಾಂಗ ಇದ್ದಾರೆ, ಅವ್ರಿಗೂ ಉಚಿತ ಕಡ್ಡಾಯ ಶಿಕ್ಷಣ ಎಲ್ರಿಗೂ ಕೊಡಬೇಕು ಅಂತ ಸಂವಿಧಾನದ ಆಶಯ, ಕಾಯ್ದೆ ಕೂಡ ಇದೆ. ಪ್ರೀತಿ ಮಕ್ಕಳೇ, ಎಲ್ಲಾ ಮಕ್ಕಳುಗಳಿಗೂ ಓದಲಿಕ್ಕೆ ಅವಕಾಶ ಇದೆ. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳುಗಳು ದಾಖಲು ಮಾಡ್ಕೊಳ್ಳಕ್ಕೆ ನಾವು ಯಾವಾಗಲೂ ಕೂಡ ದಾಖಲು ಮಾಡ್ಕೊಳ್ತೀವಿ, ಸೌಲಭ್ಯ ಎಲ್ಲ ಕೊಡ್ತೀವಿ. ಕೆಲವು ಅಲೆಮಾರಿ ಜನಾಂಗ ಇರ್ತಾರೆ, ಅವ್ರು ಬೇರೆ ಬೇರೆ ಕಡೆ ಹೋಗ್ತಾ ಇರ್ತಾರೆ. ಅವ್ರುಗಳಿಗೆ ನಾವು ಏನ್ ಮಾಡ್ತೀವಿ, ಒಂದು ಶಾಲೆಯಲ್ಲಿ ಒಂದೇ ಕಡೆ ಇರ್ತಾರೆ, ಕಬ್ಬು ಕಡಿಯಕ್ ಬರ್ತಾರೆ ಅಥವಾ ಬೇರೆ ವ್ಯಾಪಾರಕ್ಕೆ ಬರ್ತಾರೆ, ಜಾತ್ರೆ ಅಂತ ಬರ್ತಾರೆ, ಒಂದ್ ವಾರ ಇರ್ತಾರೆ, 15 ದಿನ ಇರ್ತಾರೆ, ಮತ್ತೆ ಹೋಗ್ತಾರೆ. ಅವ್ರಿಗೆ ಎಷ್ಟು ದಿನ ಶಾಲೆಯಲ್ಲಿ ಊಟ ಎಲ್ಲನೂ ಕೂಡ ಕೊಡ್ತೀವಿ, ಅವ್ರಿಗೆ ಇರೋವರೆಗೂ ಕೂಡ ಕಲಿಸ್ತೀವಿ. ಮತ್ತ ಆಗೂ ತೊಂದರೆ ಇದೆ, ನಮ್ಮ ಮಕ್ಕಳುಗಳನ್ನ ನೋಡ್ಕೊಳಕ್ಕೆ ತೊಂದರೆ ಇಲ್ಲ, ನಾವು ಮಹಾರಾಷ್ಟ್ರಕ್ಕೆ ವ್ಯಾಪಾರಕ್ಕೆ ಹೋಗ್ತೀವಿ, 3 ತಿಂಗಳು ಬರಲ್ಲ, ಬೆಂಗಳೂರಿಗೆ ಹೋಗ್ತೀವಿ, 3 ತಿಂಗಳು ಬರಲ್ಲ ಅಂದ್ರೆ ಅವ್ರಿಗೂ ಕೂಡ ಕೆಜಿಬಿವಿ ಹಾಸ್ಟೆಲ್ಗಳಿದೆ.
ಕಸ್ತೂರಿಬಾ ಗಾಂಧಿ ವಿದ್ಯಾಲಯಗಳಿದಾವೆ. ಅದು ಕೂಡ ನಮ್ಮ ಶೈಕ್ಷಣಿಕ ಜಿಲ್ಲೆಯಲ್ಲಿ ಎರಡಿದೆ, ಮೂಡಲಗಿ ಮತ್ತೆ ರಾಯಬಾಗ. ಅಲ್ಲಿ ಹೆಣ್ಣು ಮಕ್ಕಳುಗಳ ಹಾಸ್ಟೆಲ್ಗೂ ಕೂಡ ವ್ಯವಸ್ಥೆ ಮಾಡ್ಕೊಂಡಿದೀವಿ. ಅಲ್ಲಿ ಎಲ್ಲ ಉಚಿತವಾಗಿದೆ.
ಆಯಮ್ಮ
ಆ ಹೆಣ್ಮಕ್ಳಿಗೆ ಶಿಕ್ಷಣ, ಊಟ, ವಸತಿ, ಬಿಸಿನೀರು ಎಲ್ಲ ಉಚಿತವಾಗಿ ಕೊಡ್ತೀವಿ.
ಹಾಂ, ಆಯಮ್ಮ ಅಧಿಪತಿ.
100 ಹೆಣ್ಮಕ್ಳಿಗೆ ಅವಕಾಶ ಇದೆ. ಖಂಡಿತ ಎಲ್ಲೇ ಅನಾಥ ಮಕ್ಕಳು ಅಥವಾ ಬಡವರು ಓದಕ್ ಆಗದೆ ಇರೋರು ಇದ್ರು ಕೂಡ ಮಾಡ್ಬೋದು. ಮತ್ತೆ ನಮ್ಮ ಹಾಸ್ಟೆಲ್ಗಳಂತೂ ಈಗ ತುಂಬಾ ಇದೆ. BCM hostel, ಸಮಾಜ ಕಲ್ಯಾಣ ಇಲಾಖೆ ತುಂಬಾ ಹಾಸ್ಟೆಲ್ಗಳಿದೆ. ಆ ಮಕ್ಳುಗಳು ಹಾಸ್ಟೆಲ್ದವ್ರು ಏನಾರ ಇದ್ರೆ ಪಾಪ ನಮಗ್ ಗೊತ್ತಿರೋದಿಲ್ಲ, ಹೋಗ್ತಾ ಇರ್ತಾರೆ ಅಮ್ಮನ ಜೊತೆ, ಅದು ಕೂಡ ಅಲೆಮಾರಿ ಜೊತೆ. ಅವ್ರಿಗೆ ಹೇಳಿದ್ರೆ ಒಂದ್ 3 ತಿಂಗಳು 4 ತಿಂಗಳು ಹಾಸ್ಟೆಲಲ್ಲಿ ಖಂಡಿತ ಹಾಸ್ಟೆಲ್ ಸೀಟ್ಗಳು ಎಷ್ಟೊಂದು ಖಾಲಿ ಇದೆ ಟೌನ್ಗಳಲ್ಲಿ, ಹಳ್ಳಿಗಳಲ್ಲಿ ತುಂಬಾ ಖಾಲಿ ಇದೆ. ಅಂತವ್ರಿಗೆ ನಾವು ಅಲ್ಲಿ ಕಲೀಲಿಕ್ಕೆ ಊಟದ ವ್ಯವಸ್ಥೆ ಮಾಡಿದ್ರೆ ನಮ್ಮ ಸಿದ್ದಪ್ಪ ಏನ್ ಹೇಳಿದ್ರು ಅದು ಖಂಡಿತ ಈಡೇರ್ತದೆ. ಅಂತ ಸಂಖ್ಯೆ ತುಂಬಾ ಕಡಿಮೆ ಇದೆ. ಅವ್ರ ಪ್ರಶ್ನೆಯಿಂದ ನಾವು ಕೂಡ ಎಚ್ಚೆತ್ಕೊಳ್ಬಹುದು. ನಾವೆಲ್ಲಾದ್ರೂ ಅಂತ ಮಕ್ಳುಗಳಿದ್ರೆ ಒಂದು ಊರಿನಲ್ಲಿ ಒಂದು ಎರಡು ಮಕ್ಳುಗಳು ನಮ್ ಕಣ್ಣು ಕಾಣ್ಬೋದು. ಅವ್ರನ್ನ ಹಾಸ್ಟೆಲ್ ವ್ಯವಸ್ಥೆ ಮಾಡಿದ್ರೆ ಆ ಶಿಕ್ಷಣ ಕೂಡ ಅನುಕೂಲ ಆಗ್ತದೆ.